ಹಾಯ್ ಎಲ್ಲೋ ನಮಸ್ತೆ ಸ್ನೇಹಿತರೆ, Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆ, ಇತ್ತೀಚಿನ ದಿನಗಳಲ್ಲಿ ದನ ಕರುಗಳಿಗೆ ಗಂಟು ರೋಗಗಳು ಬರ್ತಾ ಇದ್ದಾವೆ. ಆ, ಅದರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಅದರ ಲಕ್ಷಣಗಳೇನು, ಅದರ ರೋಗಗಳನ್ನು ಹೇಗೆ ನಿಯಂತ್ರಿಸಬೇಕು ಅಂತ ತಿಳ್ಕೊಳ್ಳೋಣ. ನಮ್ಮ ಜೊತೆಗಿದ್ದಾರೆ ಪಶು ವೈದ್ಯರಾಗಿರುವಂತಹ ರಂಗನಾಥ್ ಸರ್ ಅಂತೇಳಿ. ಆ, ಬನ್ನಿ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ, ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ,
ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಡಾಕ್ಟರ್ ರಂಗಸ್ವಾಮಿ ಎಂ ಬಿ ಅಂತ, ಮುಖ್ಯ ಪಶು ವೈದ್ಯಾಧಿಕಾರಿಗಳು, ಪ- ಪಶು ಚಿಕಿತ್ಸಾಲಯ ಪಂಡಳ್ಳಿಯಲ್ಲಿ ಕೆಲಸ ಮಾಡ್ತೀನಿ. ಆ, ಈ ದಿನ ಇವತ್ತು ಈ ಗ್ರಾಮದಲ್ಲಿ ಚರ್ಮಗಂಟು ರೋಗದ ಲಸಿಕೆಯನ್ನು ಹಾಕೋದಕ್ಕೆ ಬಂದಿದ್ದೀವಿ. ಚರ್ಮಗಂಟು ರೋಗ ಅಂದ್ರೆ ಇಂಗ್ಲಿಷಲ್ಲಿ ಲಂಪಿ ಸ್ಕಿನ್ ಡಿಸೀಸ್ ಅಂತೀವಿ. ಇದು ಪಾಕ್ಸ್ ವಿರಿಡೆ, ಪಾಕ್ಸ್ ವೈರಸ್ಸಿನ ಒಂದು ವೈರಸ್ ಇಂದ ಬರ್ತಕ್ಕಂಥ ಆ, ಕಾಯಿಲೆ ಆಗಿದ್ದು, ಇದು ಮೂರು ತಿಂಗಳು ಮೇಲ್ಪಟ್ಟಂತ ಎಲ್ಲ ರಾಸುಗಳಿಗೂ ನಾವು ಇವತ್ತು ಈ ಲಸಿಕೆಯನ್ನು ಹಾಕಕ್ಕೆ ಆ, ಪ್ರಾರಂಭ ಮಾಡಿದೀವಿ, ಮಾಡ್ತಾ ಇದೀವಿ. ಅದೇ ರೀತಿ ಈ ಒಂದು ಚರ್ಮಗಂಟು ರೋಗದ ಮುಖ್ಯವಾಗಿ ಏನಪ್ಪಾ ಅಂತಂತಂದ್ರೆ ಮೈ ಮೇಲೆ ಬೊಬ್ಬೆ ಆಗುತ್ತೆ, ಲಿಂಫ್ ನೋಡ್ಸ್ ಸ್ವೆಲ್ಲಿಂಗ್ ಆಗುತ್ತೆ. ನಂತರ ಮೈ ಮೇಲೆಲ್ಲ ಬೊಬ್ಬೆ ಗಂಟುಗಳಾಗ್ಬಿಟ್ಟು ಹ್ಮ್, ಆ, ಎಲ್ಲ ಅನಿಮಲ್ಸ್ ಆ ಊಟ ಅಂದ್ರೆ ಮೇವು ತಿನ್ನೋದಿಕ್ಕೂ ನೀರು ಕುಡಿಯೋದಕ್ಕೂ ಬಹಳ ತೊಂದರೆಯನ್ನ ಅನುಭವಿಸ್ತಾರೆ. ಮತ್ತೆ ಸರಿಯಾಗಿ ಕನ್ಸಂಪ್ಷನ್ ರೇಟ್ ಆಗೋದಿಲ್ಲ. ಆಮೇಲೆ ಈ ಗಂಟು ರೋಗ ಅನ್ನೋದು ಒಂದು ಕಾಂಟ್ಯಾಜಿಯಸ್ ಡಿಸೀಸ್ ಆಗಿದ್ದು, ವೆಕ್ಟರ್ ಬಾರ್ನ್ ಡಿಸೀಸ್ ಅಂದ್ರೆ ಆ, ಒಂದು ಪ್ರಾಣಿಯಿಂದ ಇನ್ನೊಂದು ಪ್ರಾಣಿಗೆ ಹರಡೋದಕ್ಕೆ ಮುಖ್ಯವಾಗಿ ನೊಣ ಮತ್ತೆ ಸೊಳ್ಳೆಗಳು ಆ ಅಫೆಕ್ಟೆಡ್ ಅದೇ ಇನ್ಫೆಕ್ಷನ್ ರೋಗಗ್ರಸ್ತ ಪ್ರಾಣಿಯಿಂದ ಕಚ್ಚಿದಂತ ರಕ್ತವನ್ನು ತಗೊಂಡು ಬೇರೆ ದನಗಳಿಗೆ ಕಚ್ಚಿದಾಗ ಇದು ಈ ಕಾಯಿಲೆ ಹರಡುತ್ತೆ. ಆ, ಇದನ್ನ ಆಕ್ಚುಲಿ ಕಾಯಿಲೆ ಬಂದಂತ ರಾಸುಗಳನ್ನ ಆ, ಬೇರೆ ಕಡೆ ಸಪ್ರೇಟ್ ಕಟ್ಟಿ ಅಲ್ಲಿಗೆ ಅದ್ರ ಮೇಲೆ ನೊಣ ಸೊಳ್ಳೆ ಕುತ್ಕೊಂಡಂಗೆ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾದಂಥದ್ದು. ಈ ಚರ್ಮಗಂಟು ರೋಗ ಅಂತಕ್ಕಂಥದ್ದು ಆ, ಮ- ಸ- ಸಾಮಾನ್ಯವಾಗಿ ಎರಡು ಮೂರು ವರ್ಷಗಳಿಂದ ನಮ್ಮ ಈ ಒಂದು ಈ ಭಾಗದಲ್ಲಿ ಕಾಣಿಸ್ಕೊಂತ ಇದೆ. ಪ್ರತಿ ವರ್ಷ ನಾವು ಆರು ತಿ- ಆ, ಪ್ರತಿ ವರ್ಷ ನಾವು ಪ್ರತಿಯೊಂದು ರಾಸುಗಳಿಗೂ ಮೂರು ತಿಂಗಳ ಮೇಲ್ಪಟ್ಟಂತ ಎಲ್ಲ ರಾಸುಗಳು ಈ ಲಸಿಕೆಯನ್ನು ಹಾಕಿ, ಆ, ಅದು ಅದೊಂದೇ ಲಸಿಕೆ ಒಂದೇ ಕಾರಣ ಇದಕ್ಕೆ ಕಂಟ್ರೋಲ್ ಮಾಡೋದಕ್ಕೆ ಇರ್ತಕ್ಕಂಥ ಮ- ಮ್, ಮಾರ್ಗೋಪಾಯ. ಯಾಕಪ್ಪ ಅಂತಂದ್ರೆ ಇದು ವೈರಸ್ ಇಂದ ಬರ್ತಕ್ಕಂಥ ಕಾಯಿಲೆ ಆಗಿರೋದ್ರಿಂದ ಇದು ನಾ ಕಂಟ್ರೋಲ್ ಯಾವುದೇ ಚಿಕಿತ್ಸೆಯನ್ನು ಮಾಡಿದ್ರು ಸಹಿತ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ ಆಗಿದೆ.
ಇದಕ್ಕೆ ಕಾರಣ ಹೆಂಗ್ ಗೊತ್ತು
ಸರ್? ಇದು ವೈರಸ್ ಇಂದ ಬರ್ತಕ್ಕಂಥ ಕಾಯಿಲೆ, pox viridae lumpy skin disease virus ಅಂತ ಬರುತ್ತೆ, ವೈರಸ್ ಇಂದ ಬರ್ತಕ್ಕಂಥ ಕಾಯಿಲೆ ಆಗಿದೆ.
ಸರ್? ಇವಾಗ ಜಾಸ್ತಿ ಯಥೇಚ್ಛವಾಗಿ ಆರ್ ತಿಂಗಳಿಗೆ ಒಂದ್ಸರಿ, ಮೂರ್ ತಿಂಗಳಿಗೆ ಒಂದ್ಸರಿ ಇಂಜೆಕ್ಷನ್ ಮಾಡ್ತಾ ಇರ್ತೀರಾ, ಏನಕ್ಕೆ ಯಾಕೆ ಸರ್ ಈ ತರ ಆಗ್ತಾ ಇದೆ ಇತ್ತೀಚೆಗೆ?
ಇತ್ತೀಚೆಗೆ ಏನಂತಂದ್ರೆ ಇಲ್ಲ, ಇದು ಆಕ್ಚುಲಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಕಾಯಿಲೆ ಅಲ್ಲ ಇದು. ಇತ್ತೀಚೆಗೆ ಈ ಮೂರ್ನಾಲ್ಕು ವರ್ಷದಿಂದ ನಮ್ಮ ದೇಶಕ್ಕೆ ಕಾಲಿರ್ತಕ್ಕಂಥ ವೈರಸ್ ಇಂದ ಬರ್ತಕ್ಕಂಥ ಕಾಯಿಲೆ ಆಗಿರೋದ್ರಿಂದ ಸ್ಟ್ರೆಸ್ ಒಂದು ಒಂದು ಸಾರಿ ಪ್ರಾಣಿ ಆ ಸ್ಟ್ರೆಸ್ಸಿಗೆ ಒಳಗಾದ, ಅತಿ ಹೆಚ್ಚು ಮಳೆ ಬಂದಂತ ಸ- ಸಂದರ್ಭದಲ್ಲಿ ನೀರಿನಲ್ಲಿ ವ- ಜಾಸ್ತಿ ನೊಣ ಸೊಳ್ಳೆಗಳು ಉತ್ಪತ್ತಿ ಆದಾಗ ಅದರಿಂದ ಆ, ಈ ನೊಣ ಸೊಳ್ಳೆಗಳೇ ಒಂದು ಪ್ರಾಣಿಯಿಂದ ಇನ್ನೊಂದು ಪ್ರಾಣಿಗೆ ಹರಡ್ತಕ್ಕಂಥ ಮೀಡಿಯೇಟರ್ ಆಗಿ ಕೆಲಸ ಮಾಡ್ತಾವೆ. ಹಾಗಾಗಿ ಆ, ಮಳೆ ಹೆಚ್ಚು ಪ್ರದೇಶ ಬಿದ್ದಂತ ವರ್ಷದಲ್ಲಿ ಈ ಕಾಯಿಲೆ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ.